ಸ್ನೇಹಿತರೆ, ಮುಂಬೈ ತಂಡದ ಮೊದಲ ಗೆಲುವಿನ ನಂತರ ಭಾವುಕರಾದ Rohit Sharma ಅವರು Hardik Pandya ಮತ್ತು ಅವರ ನಾಯಕತ್ವದ ಬಗ್ಗೆ ಹೇಳಿದ ಮಾತು ಕೇಳಿದರೆ ನೀವು ಕೂಡ Rohit Sharma ಅವರಿಗೆ ಮನಸ್ಸಿನಿಂದ ಗೌರವಿಸುತ್ತೀರಾ? ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit Sharma ಹಾಗೂ Hardik Pandya ನಲ್ಲಿ ಇಂದಿಗೂ ಕೂಡ ಯಾರು ಉತ್ತಮವಾದ ನಾಯಕ ಎಂದು ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತನೇ ರೋಚಕವಾದ ಪಂದ್ಯವನ್ನು ಇಂದು ಡೆಲ್ಲಿ ಮತ್ತು ಮುಂಬೈ ನಡುವೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದ ಟಾಸ್ ಗೆದ್ದ ಡೆಲ್ಲಿ ತಂಡ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಮುಂಬೈ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಐದು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಮೂವತ್ನಾಲ್ಕು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಮುಂಬೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಡೆಲ್ಲಿ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಎಂಟು ವಿಕೆಟ್ ಅನ್ನು ಕಳೆದುಕೊಂಡು ಕೇವಲ ಇನ್ನೂರ ಐದು ರನ್ ಬಾರಿಸಿತು. ಇದರೊಂದಿಗೆ ಈ ಪಂದ್ಯವನ್ನು ಮುಂಬೈ ತಂಡ ಇಪ್ಪತ್ತೊಂಬತ್ತು ರನ್ಗಳಿಂದ ಗೆದ್ದುಕೊಂಡಿತು. ಹಾಗೂ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಬಾರಿ ಪಂದ್ಯವನ್ನು ಗೆದ್ದ ನಂತರ ಭಾವುಕರಾದ Rohit Sharma ಅವರು ಮಾತನಾಡುವ ಮೂಲಕ, ಮುಂಬೈ ಇಂಡಿಯನ್ಸ್ ಕೇವಲ ಒಂದು ತಂಡವಲ್ಲ, ಇದು ನಮ್ಮ ಕುಟುಂಬ. ಆದ್ದರಿಂದ ನಮ್ಮ ತಂಡದ ಯಾವುದೇ ಆಟಗಾರ ನಮ್ಮಿಂದ ಮುಂದೆ ಹೋಗಿ ಒಂದು ಉತ್ತಮವಾದ ಸ್ಥಾನಕ್ಕೆ ತಲುಪಿದರೆ ನಾವು ಖುಷಿ ಪಡಬೇಕು. ಆದರೆ ಇದನ್ನು ಅಭಿಮಾನಿಗಳು ಅರ್ಥ ಮಾಡಿಕೊಳ್ಳುವುದಿಲ್ಲ. ಸತತವಾಗಿ ನಮ್ಮ ಮುಂಬೈ ನಾಲ್ಕು ಪಂದ್ಯವನ್ನು ಸೋತ ನಂತರ ನಾಯಕನಾಗಿರುವ ನಮ್ಮ Hardik Pandya ಗೆ ಎಷ್ಟು ದುಃಖವಾಗುತ್ತೆ ಎಂದು ನನಗೆ ಚೆನ್ನಾಗಿ ಅರ್ಥವಾಗುತ್ತೆ. ಇದಕ್ಕೂ ಮುನ್ನ ಕೂಡ ನಮ್ಮ ಮುಂಬೈ ತಂಡ ಆರಂಭದ ಪಂದ್ಯಗಳನ್ನು ಸೋಲುತ್ತಾ ಬಂದು ಕೊನೆಗೆ ಟ್ರೋಫಿಯನ್ನು ತನ್ನ ಹೆಸರು ಮಾಡಿಕೊಂಡಿದೆ. ಮತ್ತು ಇವತ್ತಿನ ಪಂದ್ಯದ ಬಗ್ಗೆ ಮಾತನಾಡಿದರೆ ನಮ್ಮ ತಂಡದ ಬ್ಯಾಟ್ಸ್ಮನ್ಗಳು ಬಹಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಹಾಗೂ ಅಷ್ಟೇ ಅಲ್ಲದೆ ನಮ್ಮ ತಂಡದ ಬೌಲರ್ಗಳು ಕೂಡ ಬಹಳ ಉತ್ತಮವಾದ ಎಫರ್ಟ್ ಅನ್ನು ಹಾಕಿದರು. ಆದರೆ ಅದರಲ್ಲೂ ಮುಖ್ಯವಾಗಿ Hardik Pandya ಅವರು ಕಳೆದ ಪಂದ್ಯಗಳ ಹಾಗೆ ಕಳಪೆಯಾದ ನಾಯಕತ್ವವನ್ನು ಮಾಡದೆ ತನ್ನ ನಾಯಕತ್ವದಲ್ಲಿ ಇಂಪ್ರೂವ್ಮೆಂಟ್ ಅನ್ನು ಮಾಡಿ ಇಂದು ಬಹಳ ಶಾರ್ಪ್ ಆದ ಡಿಸಿಷನ್ ಗಳನ್ನು ತೆಗೆದುಕೊಂಡರು. ಮತ್ತು ಅಷ್ಟೇ ಅಲ್ಲದೆ ಸರಿಯಾದ ಸಮಯದಲ್ಲಿ ಉತ್ತಮವಾದ ಎಕ್ಸಿಕ್ಯೂಷನ್ ಅನ್ನು ಕೂಡ ಮಾಡಿದರು. ಇದರ ಕಾರಣವೇ ಇಂದು ಮುಂಬೈ ತಂಡ ಪಂದ್ಯವನ್ನು ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಹಾಗೂ ಮುಂದಿನ ಬರುವ ಪಂದ್ಯಗಳಲ್ಲಿಯೂ ಕೂಡ Hardik Pandya ಅವರ ನಾಯಕತ್ವ ಹೀಗೆ ಮುಂದುವರೆದರೆ ನಮ್ಮ ತಂಡವನ್ನು ಸೋಲಿಸಲು ಯಾರ ಕೈಯಲ್ಲೂ ಆಗಲ್ಲ. ಆದ್ದರಿಂದ ಅಭಿಮಾನಿಗಳಾಗಿರುವ ನೀವು Hardik Pandya ಅವರಿಗೆ ಸ್ವಲ್ಪ ಗೌರವವನ್ನು ನೀಡಿ ಎಂದು ರಿಕ್ವೆಸ್ಟ್ ಮಾಡಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ Hardik Pandya ಮತ್ತು Rohit Sharma ನಲ್ಲಿ ಯಾರು ಉತ್ತಮವಾದ ಆಟಗಾರ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.